ಕಳೆದ ಬೆಂಗಳೂರಿನ ಅಧಿವೇಶನದಲ್ಲಿ ಆಗಸ್ಟ್ನಲ್ಲಿ ಇದೇ ಕ್ವಶನ್ ಕೂಡ ಸೇಮ್ ಕ್ವಶನ್ ಸ್ಟಾರ್ ಆಗಿತ್ತು. ಈಗಲೂ ಕೂಡ ತಾವು ಸ್ಟಾರ್ ಮಾಡಿದ್ರಿ. ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನೂ ಸ್ಟಾರ್ ಕೊಟ್ಟಿಲ್ಲ ಗೃಹ ಮಂತ್ರಿಗಳು. ಬಹಳ ನೋವಿನ ಸಂಗತಿ ಅಧ್ಯಕ್ಷರೇ. ಅವರೇ ಒಂದು ಉತ್ತರದಲ್ಲಿ ಬರುತ್ತೆ ಅಧ್ಯಕ್ಷರೇ, ಸುಮಾರು ಒಂದು ಹದಿನಾರು ಕೋಟಿ ಲಾಸ್ ಆಗಿದೆ ಅಗ್ನಿಶಾಮಕ ದಳ ಇಲ್ದ ಕಾರಣ ಅಂತ ಸರ್ಕಾರದಿಂದ ಉತ್ತರ ಬಂದಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಅವತ್ತಿನ ದಿನ ಕೂಡ ಬಹಳಷ್ಟು ಚರ್ಚೆ ಆಗಿತ್ತು. ನಾನು ಸುಮಾರು ಸಲ ಜಿಲ್ಲಾಧಿಕಾರಿಗಳು ರಿಕ್ವೆಸ್ಟ್ ಮಾಡಿಕೊಂಡೆ. ಆಗಸ್ಟ್ ಅಂದರೆ ನೋಡಿ, April, August, September, October, November ಐದು ತಿಂಗಳಾಯ್ತು ಅಧ್ಯಕ್ಷರೇ. ಹೈವೇದಲ್ಲಿ ಸುಮಾರು ಒಂದು ಹನ್ನೆರಡು ಬೂತ್ ಇದೆ ಮೊನ್ನೆ ಕೆಳೆಯಲ್ಲಿ. ಭಾಳಷ್ಟು ಜನ ಎಲ್ಲ ಸಮಾಜದವ್ರು ಇರ್ತಾರೆ. ಸುಮಾರು ಹದಿನಾರು ಕೋಟಿನೇ ಇದು ಲಾಸ್ ಅಂತ ತೋರಿಸ್ತಾ ಇದ್ದಾರೆ. ಮೊನ್ನೆನೇ ರೀಸೆಂಟ್ಲಿ ರೇಕುಳಗಿ ಗ್ರಾಮದಲ್ಲಿ ಒಂದು ಹದಿನೈದು ದಿವಸ ಕೆಳಗಡೆ ರಿಯಾಜುದ್ದೀನ್ ಅಂತ ಅಶೋಕು, ಸರೋಜಿನಿ ಮತ್ತು ವಿರ್ಶೆಟ್ಟಿ ಪಾಟೀಲ್ ಎಂಬ ಹೊಲದಲ್ಲಿ ಹದಿನಾರು ಎಕರೆ ಜಮೀನು ಬೆಂಕಿಗೆ ಅವಘಡ ಆಗಿದೆ ಅಧ್ಯಕ್ಷರೇ.
ಇದಿಲ್ಲಲ್ಲ,
ಮೂರು ತಾಸು ಬಾದ ಅಗ್ನಿ ಶಾಮಕ ವಾಹನ ಬಂತ ಅಧ್ಯಕ್ಷರೇ. ಅದು ಆ ರೈತ ಬಚಾಸ್ಲಿಕ್ಕೆ ಹೋಗಿ ಒಬ್ಬ ಎಸ್ ಟಿ ರೈತ ನಾಗಪ್ಪ ಸಿಂದೋಲ್, ಮಾನ್ಯ ಗೃಹ ಮಂತ್ರಿಗಳೇ, ಅವನ ಕಾಲು ಕೂಡ ಸುಟ್ಕೊಂಡಿದ್ದಾನೆ ಅಧ್ಯಕ್ಷರೇ. ಆ ಅಗ್ನಿ ಅವಘಡ ಲೇಟಾಗಿ ಬಂದಿದ್ದಕ್ಕೆ ವೆಹಿಕಲ್ ಕಾಲು ಕೂಡ ಸುಟ್ಟು ಅವನು ಸುಮಾರು ಎರಡು ಲಕ್ಷ ರೂಪಾಯಿ ಹೈದರಾಬಾದ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾನೆ ಅಧ್ಯಕ್ಷರೇ. ಅಂದ್ರೆ ನೀವೇ ಗೃಹ ಮಂತ್ರಿನೇ ಇಷ್ಟು ಪವರ್ಫುಲ್ ಗೃಹ ಮಂತ್ರಿಯಾಗಿ ಐದು ತಿಂಗಳಾಯ್ತು, ಒಂದು ಜಮೀನು ಎರಡು ಎಕರೆ ಅಲ್ಲಿನ ಆಡಳಿತ ಕೊಡಲ್ಲ ಅಂದ್ರೆ ಅಧ್ಯಕ್ಷರೇ, ಇದು ಎಷ್ಟು ಕಾಳಜಿ ಇದೆ ಸರ್ಕಾರ? ಯಾಕಂದ್ರೆ ಒಂದು ನೋವಿನ ಸಂಗತಿ ಅಂದ್ರೆ ಅಧ್ಯಕ್ಷರೇ, ಯಾವುದೇ ಒಂದಿಲ್ಲಿ ಡಿಸ್ಕಷನ್ ಆಗ್ತಾನೆ ಎರಡೂವರೆ ವರ್ಷ ಹಿಡಿದು ಜನರ ಆಶೀರ್ವಾದ ಶಾಸಕಾಗಿ ಮಾಡ್ತಾ ಇದ್ದೀನಿ, ಒಂದು ಕೂಡ ಫಾಲೋ ಅಪ್ ಆಗಿ ಸರ್ಕಾರದಿಂದ ನೀವು ಕೇಳಿದ್ರಿ ಉತ್ತರ ಬರ್ತಾ ಇಲ್ಲ ಅಧ್ಯಕ್ಷರೇ. ಸುಮ್ಮನೆ ನಾವು ಕೇಳ್ತಾ ಇದೀವಿ, ಫೇಸ್ಬುಕ್ ವಾಟ್ಸಪ್ ಹಾಕ್ತಾ ಇದ್ದೆ, ಊರಿಗೆ ಹೋದ್ರೆ ಜನ ಭಾರಿ ಕ್ವಶನ್ ಮಾಡಿದಪ್ಪ ನೀನು ಜನರ ಕ್ಷೇತ್ರದ ಅಂತಾರೆ. What is the result sir ಅಧ್ಯಕ್ಷರೇ?
ಓಕೆ,
ಈ ನೋಡಿ ಐದು ತಿಂಗಳೈತೆ ಮೊನ್ನೆ ಗೃಹ ಮಂತ್ರಿಗಳು ಪಾಪ ಕಾಳಜಿಲಿಂದ ಹೇಳಿದ್ರು, ಇನ್ನೂ ತನ ಒಂದು ಎರಡು ಎಕರೆ ಜಮೀನು ಒಂದು ಕೊಟ್ರೆ ಅಷ್ಟು ಅನಾಹುತ. ಈಗ ಹದಿನಾರು ಕೋಟಿ ಲಾಸ್ಟ್ ಟೈಮ್ ಉತ್ತರದಲ್ಲಿ ಮೂವತ್ತೈದು ಕೋಟಿ ಲಾಸ್ ಅಂತ ತೋರಿಸಿತ್ತು, ಈಗ ರಿವೈಸ್ ಆಗಿ ಹದಿನಾರು ಕೋಟಿ ಅಂತ ಅವ್ರ ಇಲಾಖೆ ತೋರಿಸ್ತಾ ಇದೆ. ಅದು ಎಷ್ಟು ಸರಿ ಮಟ್ಟಿಗೆ ಈ ತರ ಉತ್ತರ ಕೊಡೋದು? ಮಾನ್ಯ ಗೃಹ ಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ಕೋತೇನೆ. ಒಂದು ಹೈವೇ ಇದೆ ಅಧ್ಯಕ್ಷರೇ, N H nine, N H fifteen ಹೈದರಾಬಾದ್ನಿಂದ ಮುಂಬೈಗೆ ಹೋಗುತ್ತೆ ಅಧ್ಯಕ್ಷರೇ. ಎಷ್ಟೊಂದು ಗಾಡಿ ಲಾಸು, ವೆಹಿಕಲ್ಲು ಆಕ್ಸಿಡೆಂಟ್ ಆಗುತ್ತೆ, ಸುಟ್ಟು ಕರಗೋಗಿದ್ದ ಉದಾಹರಣೆಗಳಿವೆ. ಆಯಿಲ್ ಟ್ಯಾಂಕರ್ಗಳು ಇಷ್ಟೊಂದು ಕಡು ಬಡವ್ರ ಬಗ್ಗೆ ಚಿಂತೆ ಮಾಡೋದೊಂದು ಫೈರ್ ಸ್ಟೇಷನ್ ಗೆದ್ದಾಗ ಇಳಿದು ನಾನು ಮೂರನೇ ಕ್ವಶನ್ ಅಧ್ಯಕ್ಷರೇ.
ಅದು ಏನಾಗ್ಬೇಕು ಶೈಲೇಂದ್ರ ಹೇಳಿ ಕೇಳಿ ಕರೆಕ್ಟಾಗಿ.
ಇಲ್ಲ ಅಧ್ಯಕ್ಷರೇ, ತಮ್ಮ ನೇತೃತ್ವದಲ್ಲಿ ಒಂದು ಎರಡು ಎಕರೆ ಸಿಗಲ್ಲ ಅಂದ್ರೆ ಗೃಹ ಮಂತ್ರಿಗಳು ಇದ್ರ ಬಗ್ಗೆ ದಯವಿಟ್ಟು ಹೇಳ್ಬೇಕಂತ.
ಅದನ್ನ ಈಗ ತಾವು ಹೇಳಿದ ಉತ್ತರ ಕೊಡಿ. ಹಾ.